ಕ್ಯಾಶ್ ಮಾಡ್ಕೊಂಡಲ್ಲ.
ನಮಸ್ತೆ ಸರ್.
ಹೌದು,
ಹಾಂ, ನಮಸ್ಕಾರ.
ಹೌದಾ?
ಏನು ಬರಲಿಲ್ವಾ?
ಇಲ್ಲ ಸರ್,
ಆಯ್ತು, ಅದು ವಾಟ್ಸಪ್ ಮಾಡ್ತೀರಾ ಮೇಡಮ್? ಹೇಳಿ.
ಅದೇ ಒಂದು ಫೈಲ್ ಇದೆ ಸರ್ ಅದು.
ಅದೇ ಇಲ್ಲಿದೆಯಲ್ಲ, ಇದೆ ತಾನೆ?
ಹ್ಞೂ.
ಹಾಂ, ನಿಮ್ಮನ್ನು ಹೋಗೋಣ ಅಂತ ಹೇಳಿದೆ, ಬಂದಿದ್ದಾರೆ.
ಹೌದಾ?
ಹಾಂ,
ಇದೆ.
ಏನು ಮಲ್ಲಿಕಾರ್ಜುನ್, ಆರಾಮ?
ಹೇಳಿ ಸರ್, ಆರಾಮ್.
ಸಮಾಚಾರ?
ಎರಡು ಒಂದೇನಾ ಏನು?
ಎರಡು ಒಂದೇ ಸರ್.
ಎರಡು ಕಾಪಿ ಸೈಜ್ ಬೇಕಾ?
ಇದು ಯಾರು ನಿಮ್ಮದೇ ನಂಬರ್ ನೈನ್ ಸಿಕ್ಸ್ ನೈನ್ ಇದಾ?
ಹಾಂ, ಅದಲ್ಲ ಸರ್, ಅದು ಅದಲ್ಲ ಸರ್, ಟೂ ಫೈವ್.
ಇಲ್ಲ, ನಾನು ಫೋನ್ ಮಾಡೋದು ಶ್ರೀನಿವಾಸ್. ಅಂದರೆ ಇವಾಗ ಇವ್ರದ್ದಿಲ್ಲ, ಅದೇನು ಪ್ರೋಸೆಸ್ಸೇ ಮಾಡೋಕ್ಕಾಗಲ್ಲ ರೀ. ಇದು ಗೌರಮ್ಮಂದು ಬೇಕಲ್ವಾ? ಬರೀ ಮೋಹನ್ ಕುಮಾರ್ ಅಂತ ಒಂದೇ ಕೊಟ್ಟಿದ್ದೀರ.
ಸರ್, ಏನೋ ಒಂದು ಮಾಡಿಕೊಡಿ ಸರ್.
ಏನು ಕೊಡಿ? ಹ್ಞೂ, ಏನು ಹನ್ನೆರಡು ಮೀಟ್ರ್ ಐತೆ, ಹನ್ನೊಂದು ಮೀಟ್ರು.
ಸರ್, ಒಂದು
ಹಾಂ, ಹ್ಞೂ, ಸರಿ ಕೊಟ್ಟಿರಿ.
ಫೈವ್ ಹಂಡ್ರೆಡ್ ಕೊಟ್ಟಿರ್ತೀನಿ ಸರ್.
ನಾಳೆ ಬನ್ನಿ, ರೆಡಿ ಮಾಡಿಸ್ತಿರ್ತೀನಿ.
ಇನ್ನೆಷ್ಟು ಅದು ಇನ್ನೆಷ್ಟು ಕೊಡ್ಬೇಕು ಇನ್ನೆಷ್ಟು ಕೊಡಬೇಕಾಗುತ್ತೆ ಸರ್?
ಹಾಂ, ಕೊಡಿ ಅಂತ ಆಮೇಲೆ.
ಈಗ ಫೈವ್ ಹಂಡ್ರೆಡ್ ಕೊಟ್ಟಿರ್ತೀನಿ.
ಹ್ಞೂ ಹ್ಞೂ ಇವಾಗ ಕೇಸ್ ಕೇಸ್ ಸರ್ಕಲ್ ಒಂದು ಐನೂರು, ನಮ್ಗೊಂದು ಐನೂರು ಕೊಡಬೇಕು.
ಅಲ್ಲ ಒಂದು ಮೀಟ್ರ್ ಅಲ್ಲ ಒಂದು ಮೀಟ್ರ್.
ಬಿಲ್ ರೆಡಿ ಮಾಡಿಸಿರ್ತೀನಿ.
ಸರ್, ಕೇಸ್ ಕೇಸರ್ಗೆ ಎಷ್ಟು ಸರ್?
ಅವ್ರಿಗೊಂದು ಐನೂರು, ಇನ್ನೊಂದು ಐನೂರು, ಸಾವಿರ ರೂಪಾಯಿ ಕೊಡಿ.
ಅವ್ರಿಗೊಂದು ಐನೂರು, ನಿಮ್ಗೊಂದು ಐನೂರಾ?
ಹ್ಞೂ, ಒಂದೊಂದು ಐನೂರು ಕೊಡಿ, ರೆಡಿ ಮಾಡಿಸಿರ್ತೀನಿ.
ಓಕೆ.
ಏನೋ ಬಿಲ್ ಕಟ್ಟೋದಿದ್ರೆ ಫೋನ್ ನಂಬರ್ ಬರ್ದಿರ ನಿಮ್ಮದು? ಫೋನ್ ನಂಬರಲ್ಲಿ ಬರೀರಿ.
ಹಾಂ,
ಫೋನ್ ನಂಬರ್ ಬರೆದ್ರೆ ನಾಳೆ ಬರ್ತಾನೆ ಅವನು. ಫುಲ್ಲು ಫೋನ್ ಮಾಡ್ಕೊಂಬನ್ನಿ. ರೆಡಿ ಆದ ತಕ್ಷಣ ಅದು ಮಾಡ್ತಾರೆ. ಸರ್ವರ್ ಇಲ್ಲ ಬೆಳಿಗ್ಗೆಯಿಂದ, ಇವಾಗ ಮಧ್ಯಾಹ್ನ ಏನೋ ಸ್ವಲ್ಪ ಸ್ವಲ್ಪ ವರ್ಕ್ ಆಗ್ತಾಯಿದೆ.
ಅದು ಸ್ಯಾಂಟ್ರೋದು ಸ್ವಲ್ಪ ಟೆಂಪ್ರರಿಗೆ ಇದು ಮಾಡಬೇಕಿತ್ತು.
ಮಾಡಿಕೊಡ್ತೀನಿ, ಮಾಡಿಸಿರ್ತೀನಿ ಬನ್ನಿ.
ಅದೇನಿದೆ ಮೂವ್ ಮಾಡಿಸಿ ಸರ್ ನಾನು.
ಆಯಿತು, ಮೂವ್ ಮಾಡಿಸಿ. ನಾನು ಕಟ್ಟೋದಿದ್ರೆ ನಿಮ್ಗೆ ಹೇಳ್ತೀನಿ ನಾನು ಫೋನ್ ಮಾಡಿ.
ಹಾಂ,
ನಿಮ್ಮ ಕೇಸ್ ಹತ್ರ ಮಾತಾಡೋಕೆ ಹೇಳ್ತೀನಿ.
ಓಕೆ ಸರ್.
ನಾಳೆ ಫೋನ್ ಮಾಡಿಸ್ತೀನಿ, ಬಂದು ಬಂದು ಕಟ್ಬಿಟ್ಟು ಅದೇನಿದೆ ರೆಡಿ ಮಾಡಿಕೊಡಿ.
ಸರಿ ಸರ್, ಅದು ಯಾರು ಮಾಡ್ತಾರೆ ಸರ್ ಕೇಸರ್ದು?
ಹ್ಞೂ, ಸತೀಶ್ ಅಂದ್ಬಿಟ್ಟು ಕೊಡ್ತೀನಿ.
ಹಾಂ, ಸರಿ ಸರ್, ಆಯಿತು, ಓಕೆ.
ನನಗೆ ಮಾತಾಡಿ, ನನಗೆ ನನ್ನ ನಂಬರ್ ಐತಲ್ವಾ?
ಹ್ಞೂ, ಓಕೆ.
ಹ್ಞೂ, ಫೋನ್ ಮಾಡಿ.
Nimma Vaani, ಇದು ಕನ್ನಡಿಗನ ಧ್ವನಿ.